ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯಗೆ ಸತ್ಯ ಗೊತ್ತಾಗಿ ಹೋಯಿತು. ಕುಸುಮ ಅವರ ವ್ರತ ಭಂಗವಾಯಿತು. ಹಾಗಿದ್ರೆ ಸತ್ಯ ತಿಳಿದ ಭಾಗ್ಯ ಕುಸಿದು ಹೋದರು. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ತಾಂಡವ್ ಇಬ್ಬರು ಕೂಡ ಚಾಲೆಂಜ್ ಮೇಲೆ ಚಾಲೆಂಜ್ ಹಾಕುತ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ನಿನಗೆ ಭಯ, ನಿನಗೆ ನಿಮ್ಮಮ್ಮ ಅಂದರೆ ಭಯ, ಹಾಗೆ ಹೀಗೆ ಎರಡು ಬಾರಿ ತಾಳಿ ಕಟ್ಟೋಕೆ ಬಂದು ಬಂದು ಹೆದ್ರು ಪುಕ್ಕುತ್ತಾರೆ, ಓಡು ಹೋದ ನೀನು ಅಂತ ಹೇಳಿ ಇಲ್ಲಿ ಮತ್ತಲ್ಲಿ ಮಾತನಾಡ್ತಿದ್ರೆ ಈ ಕಡೆ ತಾಂಡವಂತೂ ಇಲ್ಲಪ್ಪ, ನಂಗೆ ಭಯನೇ ಇಲ್ಲ ಅಂತಿದ್ದಾರೆ. ಹೌದಾ, ಹಾಗಿದ್ರೆ ನೀನು I love you ಹೆಂಡ್ತಿ ಅಂತ ಹೇಳು, ಹೇಳಲ್ಲ ಅಂದರೆ ನಿಂಗೆ ತಾಳಿ ಕಟ್ಟಿಲ್ಲ ಅಲ್ಲ, ಅದಕ್ಕೆ ಹಾಗಿದ್ರೆ ತಾಳಿ ಕಟ್ತೀಯ ನೀನು ಅಂತ ಹೇಳಿ ಚಾಲೆಂಜ್ ಮಾಡ್ತಿದ್ರೆ ಅದಕ್ಕೇನು ತಾಳಿ ತೊಗೊಂಡು ಬಾ, ನಾನು ತಾಳಿ ಕಟ್ತೀನಿ ನಿನಗೆ ಅಂತ ಹೇಳಿಬಿಡ್ತಾರೆ ತಾಂಡವ್. ಸರಿ ಆಯಿತು, ಈಗಲೇ ಹೇಳ್ತೀನಿ ಅಂತ ಹೇಳಿ ಚೋಟು ಮೋಟು ಅಂತ ಸನನ ಕೂಗುತ್ತೆ, ಈಗಲೇ ಹೋಗಿ ತಾಳಿ ತೊಗೊಂಡು ಬಾ, ಇವ್ ನನಗೆ ತಾಳಿ ಕಟ್ತಾನಂತ ಅಂತ ಹೇಳ್ತಿದ್ರೆ ಈ ಕಡೆ ಸಾನ ಏನು ಮೇಡಮ್ ಹೇಳ್ತಿದ್ರ, ತಲೆ ಕೆಟ್ಟಿದ್ಯಾ ನಮಗೆ, ಇಷ್ಟೊತ್ತಲ್ಲಿ ತಾಳಿ ತೊಗೊಂಡು ಬಾ ಅಂದರೆ ಎಲ್ಲಿಂದ ತೊಗೊಂಡು ಬರಲಿ ಅಂತಿದ್ದಾರೆ. ಎಲ್ಲಿಂದನಾದರೂ ತೊಗೊಂಡು ಬಾ, ಹೋಗಿ ತೊಗೊಂಡು ಬಾ ಅಷ್ಟೇ ಅಂತ ಹೇಳಿ ಕಳಿಸಿದ ತಕ್ಷಣ ಈ ಕಡೆ ಕೆಂಡಾಮಂಡಲ ಆಗ್ಬಿಡ್ತಾರೆ ಸಾನ. ಏನಪ್ಪ ಇದು, ಎಲ್ಲಿಂದ ತಾಳಿ ತರೋದು, ತಲೆ ಕೆಟ್ಟಿದ್ಯಾ ಇವ್ರಿಗೆ, ಈ ಅಂಕಲ್ ಆಂಟಿಗೆ ಇದೆಲ್ಲ ಬೇಕಾ, ಹಾಗೆ ಹೀಗೆ ಅಂತ. ತದನಂತರ ಆತ ಕಡೆ ಭಾಗ್ಯ ಹತ್ರ ಹೋಗದ, ಮೇಡಮ್ನ ತಾಳಿ ಬೇಕಂತ ಮೇಡಮ್, ಇಷ್ಟೊತ್ತಲ್ಲಿ ತಾಳಿನ ಎಲ್ಲಿಂದ ತೊಗೊಂಡು ಬರೋದು ಅಂದಾಗ ಅದನ್ನು ನಾನು ಸ ತಯಾರು ಮಾಡ್ತೀನಿ ಅಂತ ಹೇಳ್ತಾರೆ. ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಕಪಲ್ಸ್ ತಾಳಿ ಕಟ್ಟಬೇಕು, ಮದುವೆ ಆಗಬೇಕು ಮಗದೊಮ್ಮೆ ಅಂತ ಹೇಳ್ತಿದ್ದಾರೆ ಅಂದರೆ ಅಂಥ ಮೆಮೊರಿನ ಕ್ರಿಯೇಟ್ ಮಾಡೋಕ್ಕೆ ನಮಗೂ ಕೂಡ ಖುಷಿ ಆಗಬೇಕು ಅಂತ ಹೇಳಿದ ಈ ಕಡೆ ಭಾಗ್ಯನೇ ಅರಿಶಿಣದ ಕೊಂಬನ್ನು ತಗೊಂಡಿದ್ದ ಅರಿಶಿಣನ ಹಾಕಿ ತಾಳಿನ ರೆಡಿ ಮಾಡೋಕ್ಕೆ ಮುಂದಾಗ್ತಾರೆ. ಅತ್ತ ಕುಸುಮರು ನೂರ ಎಂಟು ಹಣತೆಗಳನ್ನ ಸ್ವತಃ ತಾವೇ ಕೊಳಕ್ಕೆ ಹೋಗಿ ನೀರನ್ನು ತಂದು ತಯಾರಿಸಿ ಒಣಗಿಸಿ ದೀಪ ಹಚ್ಚೋಕೆ ಮುಂದಾಗ್ತಿದ್ದಾರೆ. ದೀಪ ಹಚ್ಚೋ ಸಮಯದ ಒಳಗೆ ಕತ್ತಲಾಗ್ಬಿಟ್ಟಿದೆ. ದೇವಸ್ಥಾನದಲ್ಲಿ ಧರ್ಮ ಸುಂದ್ರಿ ಇಬ್ಬರು ಕೂಡ ಇದ್ದಾರೆ. ಮಕ್ಕಳು ನೋಡ್ಕೋಬೇಕು ಅನ್ನೋ ಕಾರಣಕ್ಕೆ ಪೂಜಾ ಮನೆಗೆ ಹೋಗಿದ್ದಾರೆ. ತದನಂತರ ಇತ್ತ ಕಡೆ ಕುಸುಮ ಅವ್ರನ್ನ ಪುರೋಹಿತರು ಬಂದಿದ್ದೆ ಈ ಕಡೆ ದೀಪ ಹಚ್ಚಿ ಅಂದಾಗ ಎಲ್ಲ ದೀಪಗಳನ್ನ ಕೂಡ ಹಚ್ಕೊಂಡು ಬರ್ತಾರೆ. ಕುಸುಮ ಅವ್ರಿಗೆ ಹಚ್ಚೋಕೆ ಆಗ್ತಿಲ್ಲ, ಊಟ ಅಲ್ಲ, ಜೊತೆಗೆ ಆರೋಗ್ಯ ಸರಿ ಇಲ್ಲ, ವಯಸ್ಸಾಗಿದೆ, ಎಲ್ಲ ಈ ಸಮಸ್ಯೆ ಇದ್ದರೂ ಕೂಡ ತನ್ನ ಸೊಸೆಗೋಸ್ಕರ ಎಲ್ಲವನ್ನ ಕೂಡ ಮರ್ತದೆ. ಈ ಕಡೆ ಕುಸುಮ ಅವರು ದೀಪ ಹಚ್ಚುತ್ತಾ ಬಂದಿದ್ದಾರೆ. ಫೈನಲಿ ಆ ಒಂದು ದೊಡ್ಡ ಹಣತೆನ ತಗೊಳ್ಳಿ, ಆರತಿನ ಮಾಡಿ ಮುಗಿಸ್ಬಿಡೋಣ ಅಂತ ಪುರೋಹಿತರು ಹೇಳ್ತಾರೆ. ಹಾಗಾಗಿ ಸರಿ ಆಯಿತು ಅಂತ ಅಷ್ಟು ಸುಸ್ತಾಗಿದ್ರು ಕೂಡ ಈ ಕಡೆ ಕುಸುಮ ಅವರ ಧರ್ಮ ಅಂಕಲ್ ಇಟ್ಕೊಂಡಿರ್ತಾರೆ. ಬಟ್ ಆದರೂ ಕೂಡ ದೊಡ್ಡ ಹಣತೆಯನ್ನು ತೆಗೆದುಕೊಂಡು ಆರತಿನ ಮಾಡಿಸೋದಕ್ಕೆ ಮುಂದಾಗ್ತಿದ್ದಾರೆ ಕುಸುಮ ಅವರು. ಆದರೆ ದೊಡ್ಡ ಹಣತೆನ ಎತ್ಕೋಬೇಕಾದ್ರೆ ಹಾಗೆ ಹಣತೆ ಕೈ ಜಾರ್ಬಿಡತ್ತೆ. ಅವ್ರಿಗೆ ಆಯಾಸ ಆಗಿದ್ರಿಂದನೂ ವಯಸ್ಸಾಗಿದ್ರಿಂದನೂ ತುಂಬಾ ಸುಸ್ತಾಗಿದ್ರಿಂದನೂ ಅವ್ರಿಗೆ ನಿಲ್ಲೋಕೆ ಆಗ್ತಾ ಇರಲಿಲ್ಲ ಕುಸುಮ ಅವ್ರಿಗೆ. ಅಂಥ ಒಂದು ಸಮಯದಲ್ಲಿ ಹಣತೆ ಎತ್ಕೋಬೇಕಾದ್ರೆ ಸ್ಕಿಡ್ಡಾಗಿ ಕೈ ಜಾರಿ ಅದು ಕೆಳಗೆ ಬೀಳೋದ್ರ ಜೊತೆಗೆ ಒಂದಷ್ಟು ಸಣ್ಣ ದೀಪಗಳು ದೀಪ ಬೆಳಗ್ತಾ ಇರುತ್ತೆ, ಅವುಗಳು ಕೂಡ ಕೆಳಗಡೆ ಬಿದ್ದು ಹೋಗ್ತವೆ. ಈ ಕಡೆ ಸುಂದ್ರಿ ಅವರು ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ನಂತರ ಕುಸ್ತು ಹೋದ ಕುಸುಮ ಅವರು ಹಾಗೆ ಕಣ್ತೆರೆದು ನೋಡ್ತಾರೆ. ದೀಪಗಳೆಲ್ಲ ಕೆಳಗಡೆ ಬಿದ್ದೋಗಿರುತ್ತೆ, ಒಂದಷ್ಟು ಹಣತೆಗಳು ಆರೋಗಿರುತ್ತೆ. ಇದನ್ನ ನೋಡಿದ್ದೆ ಅವ್ರಿಗೆ ಭಯ ಶುರುವಾಗಿದೆ. ಬಾಬಾ ಹೇಳಿದ ಮಾತುಗಳು ನೆನಪಾಗ್ತದೆ. ತನ್ನ ಸೊಸೆಗೆ ಸತ್ಯ ಗೊತ್ತಾಗೋಗುತ್ತೆ, ಸತ್ಯ ಗೊತ್ತಾಗೋದನ್ನ ಯಾರಿಂದ ತಡೆಯೋಕ್ಕಾಗೋದಿಲ್ಲ. ವ್ರತ ಪೂರ್ಣವಾದರೆ ಅಲ್ವಾ ನೀವು ತಡೆಯೋಕ್ಕಾಗುವುದು, ಖಂಡಿತ ವ್ರತವೇ ಭಂಗಗೊಳ್ಬಿಡತ್ತೆ ಅಂತ ಹೇಳಿದ್ದು ಎಲ್ಲವೂ ಕೂಡ ನೆನಪಾಗ್ತದೆ. ತದನಂತರ ಈ ಕಡೆ ಕುಸುಮನ ಪುರೋಹಿತರು, ಏನು ಕುಸುಮ ಅವರ ಇಷ್ಟೊತ್ತು ಕಷ್ಟಪಟ್ಟು ಎಲ್ಲನೂ ಕೂಡ ಮಾಡಿ ಪೂಜೆ ಸಮಯದಲ್ಲಿ ಈ ರೀತಿ ಮಾಡಿಬಿಟ್ರಲ್ಲ, ಇದು ಅಪಶಕುನ ಅಂತ ಅನ್ನಿಸ್ತಾ ಇಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಫುಲ್ ಕುಸ್ದು ಹೋಗ್ತಾರೆ, ಶಾಕ್ ಆಗ್ತಾರೆ. ಮುಗೀತು, ನನ್ನ ಮಗಳು ನಂತ ಸೊಸೆಗೆ ಎಲ್ಲ ಸತ್ಯ ಕೂಡ ಗೊತ್ತಾಗ್ಬಿಡತ್ತೆ, ನನ್ನ ಪ್ರಯತ್ನ ವಿಫಲವಾಗೋಯ್ತು ಅಂತ ಹೇಳಿ ಕುಸುಮವ್ರಿಗೆ ಭಯ ಶುರುವಾಗಿದೆ. ಅತ್ತ ಕಡೆ ಭಾಗ್ಯ ಅರಿಶಿಣದ ಕೊಂಬನ್ನ ತಗೊಂಡಿದ್ದೆ. ಅವರಿಬ್ರು ಇರೋ ಜಾಗಕ್ಕೆ ಓಡಿ ಬರ್ತಿದ್ದಾರೆ ಖುಷಿಯಿಂದ ಅವ್ರಿಗೆ ಕೊಟ್ಟು ಆ ಕಪಲ್ಸ್ ಮದುವೆನ ನೋಡಬೇಕು ಅನ್ನುವ ಆಸೆಯಿಂದ. ಆದರೆ ಭಾಗ್ಯಗೆ ಆ ಕ್ಷಣದವರೆಗೂ ಗೊತ್ತಿಲ್ಲ ಅದು ತನ್ನ ಗಂಡ ಮತ್ತು ಶ್ರೇಷ್ಠ ಅಲ್ಲಿರೋದು ಅಂತ. ಇತ್ತ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಇಬ್ರು ಕೂಡ ಕುಡಿದು ಮತ್ತಲ್ಲಿ ಆಡ್ತಾ ಇದ್ದಾರೆ. ಜೊತೆಗೆ ಇನ್ನೊಂದು ಚಾಲೆಂಜ್ ಹಾಕ್ತೀನಿ ನಾನು ನಿನಗೆ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು, ಇನ್ನೊಂದು ಚಾಲೆಂಜ ಸಾಕು, ಈಗಾಗಲೇ ಹಾಕಿರೋದು ಅಂದಾಗ ಯಾಕೆ ಭಯನ ಅಂತ ಶ್ರೇಷ್ಠ ಕೇಳ್ತಿದ್ರೆ, ಇಲ್ಲಪ್ಪ ಯಾವುದೇ ಭಯ ಇಲ್ಲ, ನಾನು ಯಾಕೆ ಭಯ ಪಡಲಿ, ಹಾಗೇನಿಲ್ಲ ಅಂತ ಹೇಳ್ತಿದ್ದಾರೆ. ಮತ್ತು ಚಾಲೆಂಜನ್ನು ಫೇಸ್ ಮಾಡು ಅಂತ ಶ್ರೇಷ್ಠ ಹೇಳಿದಕ್ಕೆ ಸರಿ ಆಯಿತು ಹೇಳು, ಏನು ಚಾಲೆಂಜ್ ಅಂತ ತಾಂಡವ್ ಕೇಳ್ತಾರೆ. ಏನು ಬೇಕಿದ್ರೂ ಮಾಡ್ತೀನಿ ಹೇಳ್ತಾ ಇರು ಅಂತ ಹೇಳಿದ್ರೆ, ಏನಿಲ್ಲ ತಾಂಡವ್, I love you ಹೆಂಡ್ತಿ ಅಂತ ಜೋರಾಗಿ ಕೂಗಿ ಕೂಗಿ ಹೇಳಬೇಕು ನೀನು ಅಂತ ಹೇಳ್ತಾರೆ ಶ್ರೇಷ್ಠ. ಅಷ್ಟೇ ತಾನೇ ಅಂತ ಹೇಳಿ ಅದು ತನಕ ಹೇಳ್ದೇ ಇರೋ ತಾಂಡವಿ ನೀನು ಭಾಗ್ಯ ಬಂದು ಅವರ ಮುಂದೆ ಸಾಕ್ಷಿ ಆಗಬೇಕು. ಅದೇ ಸಮಯಕ್ಕೆ ಸರಿಯಾಗಿ I love you ಶ್ರೇಷ್ಠ ಅಂತ ಹೇಳಿ, I love you ಹನಿ ಅಂತ ಹೇಳಿ ಜೋರಾಗಿ ಕೂಗಿ ಹೇಳ್ತಿದ್ದಾರೆ. ಆದರೆ ನಡುವೆ ಭಾಗ್ಯ ಬಂದಿದ್ದಾಯಿತು. ಒಂದಷ್ಟು ದೂರದಲ್ಲೇ ಭಾಗ್ಯ ನಿಂತು ಅವರಿಬ್ಬರ ಆ ಒಂದು ಮೊಮೆಂಟ್ಸ್ನ ನೋಡ್ತಿದ್ದಾರೆ. ಅಲ್ಲಿರೋದು ತಾಂಡವಲ್ಲಿರೋದು ಶ್ರೇಷ್ಠ, ಕೂಗಿ ಹೇಳ್ತಿರೋದು ನನ್ನ ಗಂಡ ಅನ್ನೋ ಸತ್ಯ ಇಲ್ಲಿ ಭಾಗ್ಯಗೆ ಗೊತ್ತಾಗೇ ಹೋಯ್ತು. ಭಾಗ್ಯಗೆ ಗೊತ್ತಾಗಿದ್ದೆ ಭಾಗ್ಯ ಮನಸ್ಸು ಛಿದ್ರಗೊಳ್ಳೋದ್ರ ಜೊತೆಗೆ ಭಾಗ್ಯ ಬದುಕೆ ಒಂದು ಸುಂಟರ ಗಾಳಿ ಸುನಾಮಿಗೆ ಸಿಕ್ಕಿ ಈ ಕಡೆ ಹಾಗೆ ಸುನಾಮಿಗೆ ಸಿಕ್ಕಂಥ ಅಲೆ ಹೇಗೆ ಆಗುತ್ತೋ ಹಾಗೆ ಭಾಗ್ಯ ಬದುಕು ಛಿದ್ರವಾಯಿತು ಅಂತಾನೆ ಹೇಳ್ಬೋದು. ಈ ಕಡೆ ಭಾಗ್ಯಕ್ಕೆ ಅದನ್ನು ನಂಬೋಕ್ಕಾಗ್ತಿಲ್ಲ, ಅರ್ಗಿಸ್ಕೊಳಕ್ಕಾಗ್ತಿಲ್ಲ, ತಲೆ ಗಿರ್ರಂತಿದೆ, ತಲೆ ಹುಚ್ಚಿಡ್ತದೆ. ಅದರಲ್ಲೂ ಈ ಕಡೆ ತಾಂಡವ್ ಶ್ರೇಷ್ಠಾಗಿ ಆಡ್ತಿರೋ ಮಾತುಗಳು, I love you ಹನಿ ಅಂತ ಹೇಳಿ, ನೀನೇ ನನ್ನ ಲೈಫ್, ನೀನೇ ನನ್ನ ವೈಫ್ ಅಂತ ಹೇಳುದು. ಜೊತೆಗೆ ನಿನ್ನ ಜೊತೆ ಇದ್ದಾಗಲೇ ನಾನು ತುಂಬ ಖುಷಿಯಾಗಿರೋದು ಹನಿ ಅಂತ ಹೇಳುದು. ಈ ಕಡೆ ಶ್ರೇಷ್ಠ ಫುಲ್ ಖುಷಿ ಪಡ್ತಿರೋದು. ಎಲ್ಲ ಸತ್ಯವನ್ನು ಕೂಡ ತಾಂಡವ್ ಶ್ರೇಷ್ಠಗೆ ಹೇಳೋದ್ರ ಮುಖಾಂತರ ಭಾಗ್ಯಗೆ ತಿಳಿತದೆ. ಈ ಕಡೆ ಭಾಗ್ಯಗೆ ತನ್ನ ಗಂಡ ಅಂದು ನಾಟಕ ಮಾಡಿದ್ದು, ಹೂ ಮುಡ್ಸೋಕೆ ಬಂದಿದ್ದು, ತನ್ನ ಮದುವೆ ಆಗಿದ್ದು, ಬಲಗಾಲಿಟ್ಟು ಮನೆಗೆ ಬಂದಿದ್ದು, ಎಷ್ಟೋ ಬಾರಿ ನೀನು ನನಗೆ ಜೋಡಿನೇ ಅಲ್ಲ, ನನ್ನ ಹೆಂಡ್ತಿನೇ ಅಲ್ಲ, ನನಗೆ ನೀನು ಬೇಕೇ ಹಾಗಿಲ್ಲ ಅಂತ ಹೇಳಿದ್ದು.
ಎಲ್ಲವೂ ಕೂಡ ನೆನಪಾಗ್ತದೆ. ಜೊತೆಗೆ ತನ್ನ ಗಂಡ ಎಲ್ಲೋ ಹೋಗ್ತೀನಿ ಅಂತ ಟ್ರಿಪ್ ಹೇಳಿ ಹೋಗಿದ್ದನ್ನು ಕೂಡ ಭಾಗ್ಯ ಇಂದು ನೆನಪು ಮಾಡ್ಕೊತಿದ್ದಾಳೆ, ಕಣ್ಣೀರು ಹಾಕ್ತಿದ್ದಾಳೆ, ಕುಸ್ತು ಹೋಗಿದ್ದಾರೆ. ಜೊತೆಗೆ ನಿನ್ನ ಮೇಲೆ ನಾನು ಎಷ್ಟು ಪ್ರೀತಿ ಮಾಡ್ತೀನಿ, ಪ್ರೀತಿ ಮಾಡ್ತಿದ್ದೀನಿ ಅಂತ ಗೊತ್ತಿದೆ ಅಲ್ವಾ ಶ್ರೇಷ್ಠ, ಅದಕ್ಕೆ ತಾನೇ ಆ ಎಮ್ಮೆಗೆ ಡಿವೋರ್ಸ್ ಕೊಡಬೇಕು ಅಂತ ಹೋಗಿರೋದು. ಇಲ್ಲ ಅಂದರೆ ಯಾಕೆ ಹೋಗ್ತದೆ? ನನಗೆ ನೀನಂದರೆ ತುಂಬಾ ಇಷ್ಟ, ನಿನ್ನ ಜೊತೆ ಇದ್ದಾಗಲೇ ನಾನು ತುಂಬಾ ಖುಷಿಯಾಗಿರೋದು, ನೀನೇ ನನ್ನ ಲೈಫ್, ನೀನೇ ನನ್ನ ವೈಫ್ ಅಂತ ಹೇಳ್ತಾ ಇದ್ರೆ ಈ ಕಡೆ ಭಾಗ್ಯಗೆ ಅಂದು ಶ್ರೇಷ್ಠ ಬಂದು ಅಪ್ಕೊಂಡಿದ್ದು ತಾಂಡವ್ನ. ತಾಂಡವ್ಗೋಸ್ಕರ ಅಲ್ಲಿ ಅಂದು ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗಿದ್ದು, ಮತ್ತು ಮದುವೆ ಮನೇಲಿ ಮದುವೆ ನಿಂತು ಹೋಗಿದ್ದು, ಕುಸುಮ ಪೂಜಾ ಸುಳ್ಳು ಹೇಳಿದ್ದು, ತಾಂಡವ್ ಮಾತನಾಡಿದ ಮಾತುಗಳು ಎಲ್ಲವೂ ಕೂಡ ಭಾಗ್ಯಗೆ ನೆನಪಾಗ್ತದೆ. ಎಲ್ಲವೂ ಎಲ್ಲ ಸತ್ಯವನ್ನು ಕೂಡ ಭಾಗ್ಯ ಮುಂದೆ ಹೇಳ್ತದೆ. ಇತ್ತ ಕಡೆ ತಾಂಡವಂತೂ ಇದೇನಿದು ಶ್ರೇಷ್ಠ, ಈ ರೀತಿ ನಾನು ನಿನ್ನ ಪ್ರೀತಿ ಮಾಡ್ತಿದ್ಯಾ ಅಂತ ಅನುಮಾನ ಪಡ್ತೀಯಲ್ಲ, ನಮ್ಮಿಬ್ರದ್ದೇನು ಇವತ್ತಿಂದ ಲವ್ವ? ನಾನು ನೀನು ಎಷ್ಟು ದಿನದಿಂದ ಲವ್ ಮಾಡ್ತಿದ್ದೀನಿ, ನಾನು ನಿನ್ನನ್ನು ಎಷ್ಟು ವರ್ಷಗಳಿಂದ ಪ್ರೀತಿ ಮಾಡ್ತಿದ್ದೀನಿ ಅಂತ ಗೊತ್ತಿದೆ ಅಲ್ವಾ ನಿನಗೆ ಅಂತ ಹೇಳಿ ತುಂಬ ದೊಡ್ಡ ವರ್ಷ ತುಂಬ ದೊಡ್ಡ ಒಂದು ವರ್ಷಗಳ ಕಾಲದ ಸಂಬಂಧ ಅನ್ನೋ ಸತ್ಯವನ್ನು ಕೂಡ ತಾಂಡವಿಲ್ಲಿ ಬಿಚ್ಚಿಡ್ತಿದ್ದಾರೆ. ಎಲ್ಲ ಸತ್ಯಗಳು ಭಾಗ್ಯ ಎದೆಯನ್ನು ಜಲ್ ಅನ್ಸೋದ್ರ ಜೊತೆಗೆ ಈ ಕಡೆ ಭಾಗ್ಯ ಕುಸಿದು ಹೋಗ್ತಿದ್ದಾರೆ. ಯಾವುದನ್ನು ಒಪ್ಕೋಬೇಕು ಅದನ್ನು ಒಪ್ಕೊಳ್ಳೋದು ಆಕೆಗೆ ತುಂಬಾ ಕಷ್ಟ ಆಗ್ತದೆ. ಆಕೆಗೆ ನಿಜ ಹೇಳಬೇಕು ಅಂದರೆ ಎದೆ ನಡುಗಿ ಹೋಗ್ತದೆ, ಭೂಮಿನೇ ಬಿರುದಾಗ್ತದೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಸತ್ಯವನ್ನು ನೋಡಿದ್ದಾಯ್ತು, ಸತ್ಯ ಸ್ಫೋಟ ಆಗಿದ್ದು ಆಯಿತು. ಹಾಗಿದ್ರೆ ಮುಂದೆ ಭಾಗ್ಯ ಏನು ಮಾಡ್ತಾರೆ ಮುಂದಿನ ವೀಡಿಯೋದಲ್ಲಿ.